ಓ, ಏನು ರಾಯರು ಒಂದೇ ಸಮನೆ ನೋಡ್ತಾ ಇದ್ದೀರಲ್ಲ? ಓ, ಬಹಳ ದೂರ ಎಳ್ಕೊಂಡು ಹೋಗ್ಬಿಟ್ಟಿದೆ ರಾಯರೇ.
ಹಾ.
ಅಲ್ಲ, ಏನ್ ನೋಡ್ತಾ ಇದ್ದೀರಿ?
ಈಗ ಇಲ್ಲೊಂದು ಹುಡುಗಿ ಹೋದ್ಲಲ್ಲ, ಆ ಕಾಯಿಲೆದವನ ಕರ್ಕೊಂಡು.
ಓ, ಅದೇ ಅದೇ, ನೀವು ಫೋನ್ ತೆಗೆದುಕೊಟ್ರಲ್ಲ.
ಹ್ಞೂ ಹ್ಞೂ, ಆ ಹುಡುಗಿ ಯಾರು?
ಇದೇನು ಹಿಂಗ್ ಕೇಳ್ತೀರಿ? ಅವಳು ನಮ್ಮ ರಾಮಯ್ಯನ ಮಗಳಲ್ವಾ?
ಯಾವ ರಾಮಯ್ಯ?
ಸರಿ ಹೋಯ್ತು. ಈಗ ಅವಳ ಜೊತೆಯಲ್ಲಿ ಕಾಯಿಲ್ದವನು ಹೋದ್ನಲ್ಲ, ಅವಳು ಆ ಪಾಳ್ಮನೆ ರಾಮಯ್ಯ.
ಓಹೋ, ಆ ರಾಮಯ್ಯನ? ಎಷ್ಟೊಂದು ಕೆಟ್ಟೋಗವನೇ ಗುರುವೆ, ಗುರ್ತೇ ಸಿಗಂಗಿಲ್ಲ. ಅಲ್ಲ ಶಾಸ್ತ್ರಿಗಳೇ, ಆ ದೇವರು ಮನುಷ್ಯರಿಗೆ ಒಂದು ಕೊಟ್ರೆ ಒಂದು ಕೊಡಲ್ಲ ನೋಡ್ರಿ. ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ, ಆಗ ಮಾಡಿಬಿಟ್ಟಿದ್ದಾನೆ. ಈ ಆ ಹುಡುಗಿ ಅಪ್ಸರಿ ಅಂತ ಸೌಂದರ್ಯ ಕೊಟ್ಟ, ಆದ್ರೆ ಐಶ್ವರ್ಯನೇ ಕೊಡ್ಲಿಲ್ಲ. ನನಗೆ ಲೆಕ್ಕವಿಲ್ಲದಷ್ಟು ಐಶ್ವರ್ಯ ಕೊಟ್ಟ, ಲಕ್ಷ್ಮಿ ಅಂತ ಹೆಣ್ಣೆ ಕೊಡ್ಲಿಲ್ಲ ನೋಡ್ರಿ.
ಈ ಮಾಯಾ ಪ್ರಪಂಚದ ವೈಶಿಷ್ಟ್ಯವೇ ಹಾಗೆ, ಎಲ್ಲ ದೇವರ ನಿಯಮ.
ಆ ಹುಡುಗಿನ ನೋಡ್ತಾ ಇದ್ರೆ,
ಅಯ್ಯೋ ಅಯ್ಯೋ,
ನೋಡ್ದಾಗ್ಲಿಂದಲೂ ನನಗೊಂದು ತರ ಆಗ್ತಾ ಇದೆ.
ಅಬಾಬಾಬಾಬಾ.
ಮತ್ತೆ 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 ಅವಳ ಮುಖ ನೋಡ್ಬೇಕು ಅನ್ಸುತ್ತೆ ನೋಡಿ.
ಅಯ್ಯಯ್ಯೋ, ಅದಕ್ಕೇನಂತೆ, ನಿಮ್ಮ ಮಗ ಮಹೇಶ್ನಿಗೆ ಮದುವೆ ಮಾಡಿಕೊಂಡು ಅವಳನ್ನ ಮನೆ ತುಂಬಿಸ್ಕೊಳ್ಳಿ. ನಿಮಗೆ ಬೇಕಾದ ಹಾಗೆಲ್ಲ ಅವಳು ಮುಖ ನೋಡಬಹುದು. ಇದರಿಂದ ನಿಮಗೂ ಅನುಕೂಲ, ನನಗೂ ಅನುಕೂಲ, ಆ ಹುಡುಗಿಗೂ ಅನುಕೂಲ. खाओ भैया, अरे चिंडी कहते हैं, खाओ खाओ, मेरे पास है, हाँ आओ ना, <laughs> मैं देता हूँ। हाँ, अरे ये क्या हुआ, चिंडी सब पानी पानी हो गया ना। अरे
ಅದೇ ಮಾದಮ್ಮನಿಗೆ ಅರ್ಧರಾತ್ರಿಲಿ ಶಾಸ್ತ್ರ ಹೇಳೋದು.
ಶಾಸ್ತ್ರ ಹೇಳೋದು ತಪ್ಪೇನೋ ತರಹಟೆ.
ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ಕರಿಬಂಟ ದೇವಸ್ಥಾನದ ಹತ್ತಿರ ಇದ್ದೀನಿ. ಕರಿಬಂಟ ದೇವಸ್ಥಾನದ ಆವರಣದಲ್ಲಿ ಭಟ್ಕಳದ ಒಂದು ಹಳೆಯ ನಾಟಕ ಮಂಡಳಿ ಇಲ್ಲಿ ಪ್ರಾಕ್ಟೀಸ್ ಮಾಡುತ್ತೆ. ಸೊ ಆ ಸಲುವಾಗಿ ಈ ಒಂದು ಜಾಗಕ್ಕೆ ಬಂದಿದ್ದೀನಿ. ಅದು ಎಷ್ಟು ಹಳೆಯ ನಾಟಕ ಮಂಡಳಿ ಅಂತ ಹೇಳಿದ್ರೆ 1956ರಲ್ಲಿ ಅದು ಪ್ರಾರಂಭ ಆಗಿತ್ತು. ವಿರೂಪಾಕ್ಷ ಕಲಾ ಮಿತ್ರ ಮಂಡಳಿ ಅಲ್ವಾ?
ಹೌದು.
ಸರ್, ಇದು ನಮ್ಮ ಭಟ್ಕಳದಲ್ಲಿ ನಾಟಕ ಅಂದ ತಕ್ಷಣ ತುಂಬ ಸಪೋರ್ಟ್ ಇಲ್ಲ ಅಂತ ಅನ್ಸುತ್ತದೆ. ಅಂದ್ರೆ ಲೈಕ್ ನಾವು ದಕ್ಷಿಣ ಕನ್ನಡಕ್ಕೆ ಹೋಲಿಸಿದ್ರೆ ನಾಟಕ ಅಲ್ಲ, ಯಾವುದೇ ಒಂದು ಕಲೆ ಅಂತ ಬಂದಾಗ ನಮ್ಮ ಉತ್ತರ ಕನ್ನಡದಲ್ಲಿ ಅಷ್ಟೊಂದು ಬೆಂಬಲ ಇಲ್ಲ ನನ್ನ ಪ್ರಕಾರ.
ಇಲ್ಲ,
ಅವಾಗಿತ್ತೇನು, ಬಟ್ ಈಗಿಲ್ಲ. ಬಟ್ ಇದು 1956ರಲ್ಲಿ ಪ್ರಾರಂಭ ಆದಂಥ ಒಂದು ನಾಟಕದ ಕಂಪನಿ.
ಇವಾಗ ಸ್ವಲ್ಪ ಕಡಿಮೆ. ಹೌದು.
ಈ ವಿರೂಪಾಕ್ಷ ಕಲಾಮಿತ್ರ ಮಂಡಳಿ ಪ್ರಥಮವಾಗಿ ಪ್ರಾರಂಭ ಆಗಿದ್ದು ವಿರೂಪಾಕ್ಷನೆನ್ನುವನಿಗೆ ಒಂದು ಕಲಾ ಸೇವೆ ನಾವು ಕೊಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಹಿರಿಯವರು ಕೊಂಡು ಮಹಲೆ ಮತ್ತು ಬಾಲಕೃಷ್ಣ ಮಹಲೆ ಮತ್ತು ಗಂಪು ದೇವಾಡಿಗ ಇವರೆಲ್ಲ ಕೆಲವು ಜನ ಮಿತ್ರರೆಲ್ಲ ಕೂಡಿಕೊಂಡು
ಹ್ಞೂ ಹೌದು. ಹಾಂ ಹಾಂ
ಮಡಿವಾಳ.
ಇದನ್ನು ಮಡಿವಾಳ, ಯಾರು ಸುಬ್ರಾಯ ಮಡಿವಾಳ ಇವು ಅವರೆಲ್ಲ ಸೇರಿಕೊಂಡು ಒಂದು ಕಲಾಮಿತ್ರ ಮಂಡಳಿಯನ್ನು ಸ್ಥಾಪನೆ ಮಾಡಿ ಗೊತ್ತಾಯಿತು.
ಹಾಂ ಹ್ಞೂ
ಅಲ್ಲಿಂದ ಪ್ರಾರಂಭ ಆಗಿದ್ದು ಗೊತ್ತಾಯ್ತು.
ಹೌದು. ಹ್ಞೂ
ಹಂತ ಹಂತವಾಗಿ ಕಲಾ ಸೇವೆಯನ್ನು ಮುಂದುವರಿಸ್ಕೊತ ಹೋದರು.
ಹೌದು.
ಹಾಗೆಯೇ ನಮ್ಮ ಈ ವಿರೂಪಾಕ್ಷ ಕಲಾಮಿತ್ರ ಮಂಡಳಿ ಬೇರೆ ಕಡೆಗೂ ಸಹ ಒಂದು ನಾಟಕದ ಪ್ರದರ್ಶನವನ್ನು ಕೊಟ್ಟಿದ್ದಾರೆ ಭಾಳ ಕಡೆಗೆ.
ಹೌದು.
ನಮ್ಮ ಈ ವಿರೂಪಾಕ್ಷ ಕಲಾಮಿತ್ರ ಮಂಡಳಿಯಲ್ಲೂ ಭಾಳ ಜನ ಈ ಕಲಾವಿದರು ಬಂದು ಹೋಗಿದ್ದಾರೆ.
ಹ್ಞೂ ಹ್ಞೂ
ಹಾ ಹಾ ಹಾ, ದೂರ ಅಲ್ಲೇ ನಿಲ್ಲಿ, ಆ ಥರ ಪಟ್ಟು ಹತ್ತಿರ ಬರಬೇಡಿ.
ಏಕೆ ನನ್ನಲ್ಲಿ ಪ್ರೇಮವಿಲ್ವೇ? ಅಥವಾ ನಾನು ನಿನ್ನನ್ನು ಪ್ರೀತಿಸುತ್ತಿಲ್ಲ ನಿನಗಿಷ್ಟಲ್ವೇ?
ಇದೆ, ಆದರೂ ನಮ್ಮಿಬ್ಬರ ಮದುವೆ ಆಗುವವರೆಗೂ ನಮ್ಮ ಪ್ರೇಮ ಪ್ರಣಯ ಆದಷ್ಟು ದೂರ ಇರೋದು ಒಳ್ಳೇದಲ್ವಾ?
ನಾಟಕ ಪ್ರತಿ ವರ್ಷ ಮಾಡ್ಕೊ ಬಂದಿದ್ದ ಅಥವಾ?
ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದು.
ಹೌದು.
ಅದರಲ್ಲಿ ಮಧ್ಯ ಮಧ್ಯದಲ್ಲಿ ನಾವು ಬೇರೆ ಕಡೆಗೆ ಸಹ ನಮ್ಮ ನಾಟಕ ಪ್ರದರ್ಶನವನ್ನು ತೋರಿಸಿದ್ದೇವೆ.
ಹ್ಞೂ ಮಾಡಿದ್ರಿ.
ಮುಂಡಳ್ಳಿಯಲ್ಲಿ, ಹೌದು, ಕಡೆಗೆ ನಿಮ್ಮ ಹಾಡೋಳ್ಳಿಯಲ್ಲಿ, ಕೆಲವರು ಇಲ್ಲಿ ನಮ್ಮ ಸಂತೆ ಮಾರ್ಕೆಟ್ ಆವಾಗ ಖಾಲಿ ಇತ್ತು.
ಕಾಂಪಿಟೇಷನ್ ನಾಟಕ
ಇದು ಈ ಇಲ್ಲಿ
ಟಿಕೆಟ್ ನಾಟಕ
ರಾಜಾಂಗಣ.
ಟಿಕೆಟ್ನ ರಾಜಾಂಗಣ ಆ ಕಾಲಕ್ಕೆ ಹೌದು ಹೌದು, ರಾಜಾಂಗಣದಲ್ಲೂ ಸಹ ಮಾಡಿದರು.
ಆಗಿನ ಕಾಲಕ್ಕೆ ಸಂತೆ ಮಾರ್ಕೆಟ್ ರಾಜಾಂಗಣ ಖಾಲಿ ಇತ್ತು. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಮ್ಮದು ವಿಶೇಷ ಅಂತ ಹೇಳಿದ್ರೆ ನಮ್ಮ ಪೊಂಡು ಮಹಲ್ಲೆಯವರು ಒಂದು ಮುಸ್ಲಿಂ ಕಲಾವಿದನನ್ನು ಸೇರಿಸ್ಕೊಂಡಿದ್ರು, ತಗೊಂಡು ಬಂದಿದ್ದರು.
ಹ್ಞೂ ಹ್ಞೂ ತಗೊಬಂದಿರು ಈ ಕಂಪನಿಗೆ
ಹೌದು, ಮೊಹಮ್ಮದ್ ಗೌಸ್ ಅಂತ ಹೇಳ್ಕೊಂಡು.
ಅಂತ
ಆಗ ಒಂದು ಕ್ರಿಶ್ಚಿಯನ್ ಪೈಕಿ ಒಬ್ಬರು ಅವರು ಬಂದಿದ್ದರು
ಫರ್ನಾಂಡಿಸ್ ಸರ್.
ಕಲಾವಿದರು.
ಕಲಾವಿದರು,
ಹ್ಞೂ
ಅವರು ಟೀಚರ್ ಆಗಿದ್ರು.
ಅವರು ಟೀಚರ್ ಆಗಿದ್ದರು,
ಫರ್ನಾಂಡಿಸ್ ಸರ್.
ಹ್ಞೂ
ಗೊತ್ತಾಯ್ತು.
ಇಬ್ರು ಹೌದು, ಮೊಹಮ್ಮದ್ ಗೌಸ್ ಸರ್ ಹೌದು.
ಫರ್ನಾಂಡಿಸ್
ಹೌದು, ಅವರು ಟೀಚರೇ ಆಗಿದ್ರು, ಗೊತ್ತಾಯ್ತಾ.
ಹ್ಞೂ ಹ್ಞೂ ಈಗ ಹಾಲಿ ಎಷ್ಟು ಜನ ಕಲಾವಿದರು ನಿಮ್ಮ ನಾಟಕ ಕಂಪ್ನಿಯಲ್ಲಿದ್ದಾರೆ? ಹಾಲಿ?
ಈಗ ಒಂದು 8-9 ಜನ ಇದ್ದಾರೆ. ಈಗ ನಾಟಕ ಮಾಡೋದು ಎಲೆಕ್ಟ್ರಿಕ್ ಲೈಟಿಂಗ್ ಇದೆ, ಮೈಕ್ ಇದೆ, ಮ್ಯೂಸಿಕ್ ಇದೆ, ಮೇಕಪ್ ಇದೆ, ಎಲ್ಲ ಇದೆ.
ಹ್ಞೂ ಹೌದು. ಹ್ಞೂ ಓಕೆ.
ಆವಾಗ ಗ್ಯಾಸ್ ಲೈಟ್ 3-4 ಗ್ಯಾಸ್ ಲೈಟ್
ಸರಕಾರ
ಹೆಂಗಿತ್ತು ಅವಾಗಿಂದೊಂದು ಕಲ್ಪನೆ ಮಾಡಿಕೊಂಡ್ರೆ?
ಹಚ್ಚಿಕೊಂಡು ಅದೇ ಅದೇ ಆ ಪೊಸಿಷನ್, ಅದೇ ಕಲ್ಪನೆ. ವಿರೂಪಾಕ್ಷ ದೇವಸ್ಥಾನದ ಸೈಡ್ನಲ್ಲಿ ಒಂದು ಸ್ಟೇಜ್ ಮಾಡ್ತಿದ್ರು. 4-5 ಗ್ಯಾಸ್ ಲೈಟ್ ಹಾಕ್ಕೊಂಡು ಮತ್ತು
ಹಾಂ,
ಹಾರ್ಮೋನಿಯಂ ತಬಲ ಎರಡೇ
ಹಾರ್ಮೋನಿ ತಬಲೆ ಎರಡೇ
4-5 ಗ್ಯಾಸ್ ಲೈಟ್ ಇರ್ತಾ ಇತ್ತು, ಲೈಟ್ಸ್.
ಗ್ಯಾಸ್ ಲೈಟು.
ಜೊತೆಗೆ ಹಿಂದೆ ಪರ್ದೆ ಇರ್ತಾ ಇತ್ತಾ?
ಹಾರ್ಮೋನಿ ಪರದೆ ಇರ್ತಿತ್ತು.
ಪರ್ದೆ ಇರ್ತಾ ಇತ್ತು.
ಒಂದು ಜಂಗಲ್ ಸೀನು, ಒಂದು ರಸ, ಎರಡೇ ಥರ ಪರದೆ ಇರ್ತಿತ್ತು.
ಎರಡೇ ಥರದ ಪರ್ದೆ ಇರ್ತಾ ಇತ್ತು.
ಎರಡೇ ಥರ ಎಲ್ಲ ಕೂತ್ಕೊಳ್ತಿದ್ರು.
ಇರ್ತಾ ಇತ್ತು. ಮುಂದೆಲ್ಲ ಆಡಿಯನ್ಸ್ ಇವರು ಕೂತ್ಕೊಳ್ತಾರೆ, ಕಲಾ ಪ್ರೇಕ್ಷಕರ ವರ್ಗ ಇರ್ತಾ ಇತ್ತು.
ಕೂತ್ಕೊಳ್ತಿದ್ರು.
ಹೌದು.
ಮತ್ತು ಈಗ ಅದು ಅವಾಗಂದರೆ ಈ ಮೈಕ್ ಇಲ್ದಿದ್ದರಿಂದ ಗಟ್ಟಿಯಾಗಿ.
ಈಗ ವಾಯ್ಸು ಹಂಗೆ ಮೈಕ್ ಇಲ್ಲದೆ ಇರೋ ಸಲುವಾಗಿ ಅದೊಂದು ದೊಡ್ಡ ಚಾಲೆಂಜ್ ಅಲ್ವಾ?
ಹಾಂ, ಹೌದು, ಅದೇ ಅದೇ ಅದೇ.
ನೀವು ಗಟ್ಟಿಯಾಗೇ ಮಾತಾಡಬೇಕಿತ್ತು.
ಹಾಂ, ಮಾತಾಡಬೇಕಿತ್ತು.
ನಿಮ್ಮ ಹೆಸರು ಸರ್?
ರಾಮನಾಥ್ ಮಹಾಲ್.
ರಾಮನಾಥ್ ಮಹಾಲೆ. ನೀವು ಎಷ್ಟು ವರ್ಷದಿಂದ ಇಲ್ಲಿ ತೊಡಗಿಸ್ಕೊಂಡಿದ್ರಿ?
ನಂದು 45 ವರ್ಷ ಈಗ.
ಹೌದಾ? ನೀವು ಕಲಾವಿದರಾ ಅಥವಾ ಕಲಾವಿದರು?
ನಾಟಕ ಮಾಡ್ತಾ ಕಲಾವಿದ. ನಾನು 32 ವರ್ಷ ಸ್ತ್ರೀ ವೇಷ ಮಾಡಿದ್ದೇನೆ.
ಯಾವ ಪಾತ್ರ ಮಾಡ್ತಾ ಇದ್ರಿ ಸರ್?
ಸ್ತ್ರೀ ವೇಷ 32 ವರ್ಷ ಮಾಡಿದ್ದೆ.
ಸ್ತ್ರೀ ವೇಷ 32 ವರ್ಷ ಮಾಡಿದ್ರಿ.
32 ವರ್ಷ ಹಾಂ ಮಾಡಿ. ಈಗ ಪುರುಷ ವೇಷ ಮಾಡ್ತೀನಿ.
ಹೌದಾ? ಸ್ತ್ರೀ ವೇಷದಾಗ ಒಂಚೂರು ಚಾಲೆಂಜ್ ಇಲ್ವಾ?
ಉಂಟಪ್ಪ.
ಇದೆಯಲ್ಲ, ಯಾಕಂದರೆ ಒಂದು ವಾಯ್ಸ್ ಮಾಡ್ಯುಲೇಷನ್ ಮಾಡಬೇಕು, ದೈಹಿಕವಾಗಿಯೂ ಬರೀ ವಾಯ್ಸ್ ಮಾತ್ರ ಅಲ್ಲ.
ಹೌದು. ಹ್ಞೂ.
ಹೆಂಗೆ ನಿಭಾಯಿಸ್ತಾ ಇದ್ರಿ ಸರ್?
ಏನು ಆ ದೇವ್ರ ಕೃಪೆ ಬರ್ತಾಯಿತ್ತು. ಮೇಕಪ್ ಮಾಡಿದ ನಂತರ ತಾನಾಗಿ ಇದು ಬರ್ತಿತ್ತು.
ಪರಾಕಾಯ ಪ್ರವೇಶ ಆಗ್ತಾ ಇತ್ತು.
ಹಾಂ,
ನೀವು ಸ್ತ್ರೀನೇ ಆಗಿರ್ತೀರಿ ಆ ಸಂದರ್ಭದಲ್ಲಿ.
ಹೌದೌದು.
ಆವಾಗ ಸರ್ ಈ ನಾಟಕ ಅಂತ ಬಂದಾಗ ಈಗ ಸಾಧಾರಣವಾಗಿ ಗಾಡಿ ಅದು ಇದು ವ್ಯವಸ್ಥೆ ಅದ, ಎಲ್ಲರೂ ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಆಗಿನ ಕಾಲಕ್ಕೆ ಎಲ್ಲಿಂದೆಲ್ಲ ಬರ್ತಾಯಿದ್ರು? ಹಳ್ಳಿಯಿಂದೆಲ್ಲ ಬರ್ತಾಯಿದ್ರು ಅಂತ ನಾನು ಕೇಳ್ಪಟ್ಟೆ, ಹೌದಾ ಅದು?
ಬರ್ತಿದ್ರು ಬರ್ತಿದ್ರು ಬರ್ತಿದ್ರು, ಹಳ್ಳಿಯಿಂದ ಬರ್ತಿದ್ರು.
ಹೌದು.
ಮತ್ತು ಆವಾಗ ಅಂದರೆ
ಸೈಕಲ್
ಹ್ಞೂ,
ಈ ಮನೋರಂಜನೆ ಅಂತ ಹೇಳಿದ್ರೆ ಭಾಳ ಇಲ್ಲಾಗಿತ್ತು ಆವಾಗ.
ಇಲ್ಲಾಗಿತ್ತಲ್ವಾ?
ಈ ಸೀರಿಯಲ್ಲು ಅದು ಇದು ಯಾವುದು ಇಲ್ಲ
ಅದಕ್ಕೆ ಇಂಟ್ರೆಸ್ಟ್ ಇರ್ತಿತ್ತು.
ಯಾವುದೂ ಇಲ್ಲಾಗಿತ್ತು.
ಮತ್ತು ಈ ಯಕ್ಷಗಾನ ನಾಟಕ ಇಂಥದ್ದಲ್ಲೆಲ್ಲ ಭಾಳ ಆಸಕ್ತಿ ಕೊಡ್ತಿದ್ರು.
ಹ್ಞೂ
ಈಗ ಆ ಆಸಕ್ತಿ ಇಲ್ಲ. ಆ ಟಿವಿಯಲ್ಲಿ ಅದಕ್ಕಿಂತ ಈ ನಾಟಕಕ್ಕಿಂತ ಹೆಚ್ಚಿನ ಒಂದು ಇದು ಟಿವಿಯಲ್ಲಿ ಈಗ ಎಫೆಕ್ಟಿವ್ ತೋರಿಸ್ತದೆ.
ಹ್ಞೂ, ಬರ್ತದೆ, ಎಫೆಕ್ಟಿವ್ ಆಗಿ ಬರ್ತದೆ. ಹೌದು ಹೌದು
ಹಾಗಾಗಿ ಇದಲ್ಲ, ಮೊದಲು ಏನಾಗ್ತಿತ್ತು ಕೇಳಿದ್ರೆ ಅಷ್ಟೊಂದು ಇದು ಇರುವುದಿಲ್ಲ ಈಗ, ಗೊತ್ತಾಯ್ತಾ?
ಹೌದು. ಮತ್ತು ನಿಮ್ಮನ್ನು ಈಗ ನಾಟಕದ ಪಾತ್ರಧಾರಿಗಳನ್ನು ಕಂಡಾಗ ಜನ ಹೆಂಗೆ ರೆಸ್ಪಾಂಡ್ ಮಾಡ್ತಾ ಇದ್ರು?
ಹಾಂ, ಅದು ಅಂದರೆ ಈಗ ಒಂದು ಇದಿರ್ತದೆ, ಒಂದು ವಿರೂಪಾಕ್ಷ ಕಲಾಮಿತ್ರ ಮಂಡಳಿಯ ಒಂದು ಪಾತ್ರಧಾರಿಗಳ ಗೊತ್ತಾಯ್ತಾ?
ಹ್ಞೂ
ಮಾರನೇ ದಿವಸ ಒಂದು ಇದೇ ಚೇಂಜ್ ಇರ್ತಿತ್ತು.
ಹ್ಞೂ. ಸರ್ ನೀವೇನು ಪಾತ್ರ ಮಾಡ್ತಾ ಇದ್ರಿ?
ಅವರಿಗೆ ಬಹಳಷ್ಟು
ನಿಮ್ಮ ಹೆಸರು?
ನನ್ನ ಹೆಸರು ರಘುರಾಮ್ ಮಡಿವಾಳ. ನಾನು ಒಂದು 13 ವರ್ಷದ ಹಿಂದೆ ಲೇಡೀಸ್ ಪಾರ್ಟ್ ಮಾಡ್ತಿದ್ದೆ,
ಒಟ್ಟ ಮುಂದೆ
ಹಾಂ, ladies ಮಾಡ್ತಾ ಇದ್ರಿ ಕಾಮಿಡಿ?
ಲೇಡೀಸ್ ಕಾಮಿಡಿ role, ladies comedy ಮಾಡ್ತಿದ್ದೆ.
ಹೌದಾ?
ನಂತರ ಸ್ಲೋಲಿ ನನ್ನ ಈ ಮುಖದಲ್ಲಿ ಸ್ವಲ್ಪ ಚೇಂಜಸ್ ಆದುದರಿಂದ ಅದನ್ನು ಬಿಟ್ಟು, ಹೌದು, ಈಗ ರಫ್ ಆಗ್ತಾ ಹೋಗ್ತಾ ನಂತರ ನಾನು ಕಾಮಿಡಿ ಜೆಂಟ್ಸ್ ಪಾರ್ಟ್ ಮಾಡಲಿಕ್ಕೆ ಶುರು ಮಾಡಿದೆ.
ಬರ್ತಾ ಹೋಯ್ತು, ಅದು ಸ್ವಲ್ಪ ರಫ್ ಆಗ್ತಾ ಬಂತು. ಹಾಂ, ಡೈವರ್ಟ್ ಆದ್ರಿ ಆ ಕಡೆಗೆ.
ಡೈವರ್ಟ್ ಮಾಡಿದೆ.
ಹಾಂ ಹಾಂ,
ಹೌದು. ಅದರಿಂದ ಜನ ನನಗೆ ಸ್ವಲ್ಪ ಈ ಕಾಮಿಡಿ ರೋಲ್ ಸಹ ಮಾಡೋದ್ರಿಂದ ಜನ ನನಗೆ ಪರಿಚಯ ತುಂಬ ಹೆಚ್ಚಾಯಿತು ನನಗೆ.
ಹೌದು, ಬೇಗ ಪರಿಚಯ ಹಿಡಿತಾ ಇದ್ರು.
ಹೌದು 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 ಹೌದು.
ಓ ರಘುರಾಮ್ ಬಂದರು ಅಂತ ಹೇಳಿ
ಈ ಮಾರನೇ ದಿವಸ, ನಾಟಕದ ಮಾರನೇ ದಿವಸ ನನಗೆಲ್ಲ ಗುರ್ತಿಡ್ಕೊಂಡು, ಹಾಂ ಅಡ್ಡಿಲ್ಲ, ಈ ರೀತಿ
ಯಾವ ಪಾತ್ರ ಮಾಡಿದ್ರೆ ಆ
ಅವರಿಗೆ
ಪಾತ್ರ.
ಹೆಸರಿಂದ ಕರೆಯೋದು,
ರಘುರಾಮ್ ಅನ್ನೋದಕ್ಕಿಂತ ರಘುರಾಮ್ ಪಾತ್ರ ಏನು ಮಾಡಿದ್ರು ಅದರಿಂದ ಕರೀತಾರೆ.
ಆ ಹೆಸರಿಂದ ಕರೆಯೋದು.
ಅದರಿಂದ ಕರಿತಾ ಇದ್ರು.
ಹಾಂ.
ಮರುದಿನ
ಅಂಥ ಸ್ಕೋಪ್ ಇತ್ತಲ್ವಾ ಆ ಟೈಮಲ್ಲಿ, ಅಂಥ ಸ್ಕೋಪ್ ಇತ್ತು, ಕಲಾವಿದರನ್ನು ಜನ ಗುರುತಿಸ್ತಾ ಇದ್ರು.
ಇವತ್ತು ಇದೆ, ಇವತ್ತು ಇದೆ,
ಇವತ್ತಿದೆ ಅವನ ಪಾತ್ರದ ಬಗ್ಗೆ ಇವತ್ತೂ ಇದೆ.
ಇವತ್ತಿದೆ,
ಹೌದಾ?
ಹಾಂ,
ಇವತ್ತು.
ಹಾಂ ಹಾಂ ಹಾಂ
ಇಲ್ಲ,
ನಿಧಾನವಾಗಿ ಬಾರಪ್ಪ, ನಡ್ಕೊಂಡು ಹೋಗೋಣ.
ನನ್ನ ಕೈಲಿ ನಡೆಯೋಕ್ಕಾಗಲ್ಲ, ಇಲ್ಲೇ ಕೂತು ಬಿಡ್ತೀನಿ. ಹಿಂದೆಲ್ಲಿ ಶಾಸ್ತ್ರಿ ಮನೆ ತನಕ ಹೋಗಿದ್ದು. ಬಾರವ್ವ.
ಜ್ಞಾಪಕ ಮಾಡ್ಕೊಳ್ತಿದ್ದ ಹಾಗೆ ಶಾಸ್ತ್ರಿಗಳು ಈ ಕಡೆ ಬರ್ತಾ ಇದ್ದಾರಪ್ಪ. ನಮಸ್ಕಾರ ಶಾಸ್ತ್ರಿಗಳೇ.
ನಮಸ್ಕಾರ.
ಓ ಶರಣು ಶರಣು,
ಈಗ ನಿಮ್ಮನೆ ಹತ್ರನೇ ಬರಬೇಕು ಅನ್ಕೊಂಡಿದ್ದೆ ಶಾಸ್ತ್ರಿಗಳೇ. ಅಷ್ಟರಲ್ಲಿ ನೀವೇ ಇಲ್ಲಿ ದೇವ್ರು ಬಂದ ಹಾಗೆ ಸಿಕ್ಬಿಟ್ರಿ.
ಏನಮ್ಮ
ಏನಮ್ಮ ಸಮಾಚಾರ?
ನೋಡಿ, ನಮ್ಮ ತಂದೆಗೆ ಕಾಯಿಲೆ ಜಾಸ್ತಿ ಆಗ್ಬಿಟ್ಟಿದೆ. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಆಪರೇಷನ್ ಮಾಡಿಸ್ಬೇಕು. ಅದಕ್ಕೋಸ್ಕರ ನಿಮ್ಮಿಂದ ಸ್ವಲ್ಪ ಹಣ ಸಹಾಯ ಬೇಕಿತ್ತು.
ನನ್ನಿಂದ ಹಣ?
ಎಷ್ಟು ಬೇಕು?
ಅಯ್ಯೋ, ಎಷ್ಟು ಬೇಕಾಗಿತ್ತಮ್ಮ?
ಒಂದು 50,000 ರೂಪಾಯಿ ಆದರೂ ಬೇಕು ಶಾಸ್ತ್ರಿಗಳೇ.
ಹೋಗಿ ಹೋಗಿ ಈ ಬಡ ಬ್ರಾಹ್ಮಣಂತ್ರ ಕೇಳ್ತೀಯಲ್ಲಮ್ಮ, ನನ್ನ ಹತ್ರ ಅಷ್ಟೊಂದು ಹಣ ಎಲ್ಲಿ ಸಿಗುತ್ತೆ?
ಸರಿ, ಈ ಕಲಾವಿದರೆಲ್ಲ ಕೆಲಸ ಅಂತ ಬಂದಾಗ ಏನು ಮಾಡ್ಕೊಂಡಿರ್ತೀರಿ?
ಏನದು
ಅವ್ರವರು ಕೆಲಸ ಮಾಡ್ಕೊಂಡಿರ್ತಾರ ಅಥವಾ
ಕೆಲಸ, ಅವರವ್ರ ಕೆಲಸ
ಅವ್ರವ್ರ ಕೆಲಸ ಹೌದು.
ಇದು ಬರೀ ಸೇವೆ ಮಾತ್ರ, ಕಲಾ ಸೇವೆ ಮಾತ್ರ, ಇದರಿಂದ ಏನು ಆರ್ಥಿಕವಾಗಿ ಏನು ಹುಟ್ಟಲ್ಲ?
ಮಾಡ್ತಾರೆ, ಸೇವೆ ಮಾತ್ರ. ಇದು ಏನು ಕೇಳಿದ್ರೆ ಏನಿಲ್ಲ ಇಲ್ಲ, ಇದು ಏನು ಕೇಳಿದ್ರೆ ನಾವು ಈ ವಿರೂಪಾಕ್ಷನಿಗೆ ಕೊಡುವಂಥ ಒಂದು ಸೇವೆ.
ಹೌದು. ಹ್ಞೂ
ಈಗ
ಹೌದು ಹೌದು.
ಅದೇ ಪಾತ್ರಧಾರಿಗಳೇ ಒಟ್ಟು ಮಾಡಿ
ಪಾತ್ರಧಾರಿಗಳೇ ರೊಕ್ಕ ಹಾಕಿ
ಒಟ್ಟು ಮಾಡಿ ಹಾಕೊಂಡು.
ಹಾಕಿ ನಾಟಕ ಮಾಡಬೇಕು.
ನಾಟಕ ಮಾಡ್ತಾರೆ,
ಹೌದು
ಆ ಒಂದು ಮಟ್ಟಿಗೆ ಇದೆ.
ಹೌದು
ಕೆಲವರು ದಾನಿಗಳು, ಕೆಲವರು ಒಂದು ಸ್ವಲ್ಪ ಕೊಡ್ತಾರೆ,
ಕೊಡ್ತಾರೆ.
ಹೌದು.
ಗೊತ್ತಾಯ್ತಾ?
ಸರ್ಕಾರ ಅಂತ ಬಂದಾಗ ಇದಕ್ಕೇನಾದ್ರು ಪ್ರೋತ್ಸಾಹ ಕೊಡ್ತದೆ ಕಲೆ ಸೇವೆ?
ಕಲಾ ಸೇವೆ ಅಂತ ಹೇಳಿದ್ರೆ ಈಗ ಕಾರವಾರದಲ್ಲಿ ಒಂದು ನಮ್ಮದು ಇದು ಹೋಗಿತ್ತು.
ಸರ್, ನಮ್ಮಲ್ಲಿ ಏನಾಗಿತ್ತು ಅಂತಂದರೆ, ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದು.
ಹಾಂ. ಹ್ಞೂ ಹೌದು.
ನಂತರ ಕ್ರಮೇಣ ಅದು ರಿನ್ಯೂವಲ್ ಮಾಡೋ ಟೈಮಲ್ಲಿ ಅದು ಏನಾಯಿತು, ಸುಮಾರು ವರ್ಷ ನಂತರ ಹಾಗೇ ಇತ್ತು.
ಹ್ಞೂ ಹೌದು.
ನಾವು ರಿನ್ಯೂವಲ್ ಮಾಡಲಿಕ್ಕೆ ಹೋಗಲೇ ಇಲ್ಲ. ಅದರಿಂದಾಗಿ ನಮಗೆ ಅದರಿಂದ ಸರ್ಕಾರದಿಂದ ಏನು ಬರ್ತಾ ಇಲ್ಲ, ಅನುದಾನ ಏನು
ಏನು ಬರಲಿಲ್ಲ.
ಹೌದಾ? ಮತ್ತೆ
ಬರ್ತಾ ಇರಲಿಲ್ಲ.
ಒಂದು 2 ವರ್ಷ ಬಂತು ಅದರದ್ದು, ಬಂದು 2 ವರ್ಷ ಬಂದಿದೆ.
ಬಂತಾ? ಬಂದಿತ್ತು.
ಬಂದು
ಕಡೆಗೆ ಏನಾಯಿತು, ನಮಗೆ ಆವಾಗ 10,000 ರೂಪಾಯಿ ಬರ್ತಾಯಿತ್ತು.
ಎಷ್ಟು ಬರ್ತಾ ಇತ್ತು ಸರ್? 10,000 ಬರ್ತಾ ಇತ್ತು.
ಹೌದು. ಅದರಲ್ಲಿ ಕೊನೆಗೆ ಅದರದ್ದು ಆಡಿಟ್ ಖರ್ಚು, ಅದು ಖರ್ಚು ಅಂತೇಳಿ ಅದರಲ್ಲಿ ಹೋಗಿ ನಮ್ಗೆ ಉಳಿತಾ ಇರೋದು ಒಂದು 6-7 ಸಾವಿರ ಅಷ್ಟೇ ಬೇಕಂತೇಳಿ.
ಒಂದು ಸೈಡ್ ಖರ್ಚಾಗ್ತಾ ಇತ್ತು, ಸರಿ ಹೋಗ್ತಾ ಇತ್ತೇನು? ಹೌದು ಹೌದು. ಸರ್, ತಮ್ಮ ಹೆಸರು ಹೇಳಲೇ ಇಲ್ಲ, ಎಲ್ರಿಗೂ ಗೊತ್ತು ನೀವು ರಾಜೇಶ್ ಮಹಾಲೆ, ಎಲೆಕ್ಟ್ರಿಕಲ್ ಬಿಸ್ನೆಸ್ ಅಲ್ವಾ ನಿಮ್ದು?
ನನ್ನ ಹೆಸರು ರಾಜೇಶ್ ಮಹಾಲೆ ಅಂತೇಳಿ. ರಾಜೇಶ್ ಮಹಾಲೆ. ಹೌದು ಹೌದು.
ಹೌದು ಹೌದು. ಓಕೆ. ನಿಮಗೆ ನೀವು ಕಲಾವಿದರಲ್ಲ, ಅಂದರೆ ನಾಟಕದ
ನಾವು
ಕಲಾವಿದರು ಕಲಾವಿದರು
ಕಲಾವಿದ
ನಾಟಕ ಒಂದೆರಡು ಸಾರಿ ಮಾಡಿದ್ದೇನೆ ಬಿಟ್ಟರೆ
ಕಲಾವಿದರು ಹೌದಾ? ಕಲಾವಿದರು ಹೌದು, ಬಟ್
ಕಲಾವಿದೆ.
ಉಳಿದದೆಲ್ಲ
ನಮ್ಮ
ಫುಲ್ ಟೈಮ್ ಅಲ್ಲ.
ಫುಲ್ ಟೈಮ್ ಇಲ್ಲ.
ಹೌದು
ನಾಟಕದ ಪ್ರತಿಯೊಂದು ಉಸ್ತುವಾರಿ ಅವ್ರದ್ದೇ,
ಹೌದು.
ಅದು ಉಸ್ತುವಾರಿ
ಜವಾಬ್ದಾರಿ
ಅದು
ಅನ್ನೋದಕ್ಕಿಂತ
ಮಾಡ್ಕೊಳ್ಳೋದು.
ಜವಾಬ್ದಾರಿ ಜವಾಬ್ದಾರಿ.
ಜವಾಬ್ದಾರಿಗಳನ್ನು ನೀವು ನಿಭಾಯಿಸ್ತೀರಿ.
ಎಲ್ಲರೂ ಸಹಕಾರ ಕೊಡ್ತಾರೆ, ಅದರಿಂದ ನಾವು ಸ್ವಲ್ಪ.
ಹೌದು ಹೌದು. ಎಲ್ಲನೂ ಇಂಪಾರ್ಟೆಂಟ್, ಬರೀ ಕಲಾವಿದರು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಪರದೆ ಹಿಂದೆ ಕೆಲಸ ಮಾಡೋದು ಭಾರಿ
ಹೌದು ಹೌದು, ಹಿಂದಿದ್ದವರು ಇಂಪಾರ್ಟೆಂಟ್.
ಹಾಂ, ಅದು
ಮುಖ್ಯ ಆಗ್ತದೆ ಒಂದು ನಾಟಕ ಪರಿಪೂರ್ಣ ಆಗ್ಬೇಕಂತಂದ್ರೆ.
ಹೌದು. ನಾವು ಮತ್ತೆ ಸುವರ್ಣ ಮಹೋತ್ಸವ ಟೈಮಲ್ಲಿ ಪೌರಾಣಿಕ ಇದನ್ನು ಮಾಡಿದ್ದೀವಿ,
ಹ್ಞೂ
ವೀರಾಭಿಮನ್ಯು ಮಾಡಿದ್ರು.
ವೀರ ಮಾಡಿದ್ದೀವಿ, ಮತ್ತು ಐತಿಹಾಸಿಕ ನಾಟಕನೂ ಮಾಡಿದ್ದೀವಿ ಮಧ್ಯದಲ್ಲಿ.
ವೀರಾಭಿಮನ್ಯು. ಓಕೆ, ಹೌದಲ್ವಾ? ಹಾಂ ಹಾಂ.
ಅದರಿಂದ ನಮಗೆ ಈ ನಾಟಕಕ್ಕೆ ಬೇಕಾಗುವಂಥ ಪಾತ್ರಧಾರಿಗಳು ಬಹಳಷ್ಟು ಇದ್ದವರು.
ಹ್ಞೂ,
ಈಗ ಏನಾಗಿದೆ, ಭಾಳ ಆಸಕ್ತಿ ಕಡಿಮೆ ಆಗಿರೋದ್ರಿಂದ
ಹೌದು.
ಅವ್ರಿಗೆ ಹುಡುಕ್ಲಿಕ್ಕೆ ಅವ್ರಿಗೆ ಬರುವುದಿಲ್ಲ ಯಾರು ಈಗ.
ನಮಗಿಲ್ಲಿ ಜನನೂ ಕಡಿಮೆ ಆಗಿದೆ.
ಈಗ ಹೊಸ ಮುಖಗಳು ಅಂತ ಯಾವುದು ಬಂತು ಸರ್ ನಿಮ್ಮಲ್ಲಿ?
ಸರ್ ಇವರೇ
ಅವ್ರನ್ನ ಮಾತಾಡ್ಸೋಣ. ತಮ್ಮ ಹೆಸರು ಸರ್?
ಅರ್ಜುನ್ ಶೇಖರ್.
ಅರ್ಜುನ್ ಶೇಟ್ ಅಂತ. ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದು ನೋಡಿದಾಗ ನಾನು ನಿಮ್ಮದು ಪಾತ್ರ ಲೇಡಿ ಕ್ಯಾರೆಕ್ಟರ್ ಅಂತ ಅಂದ್ಕೊಂಡೆ, ಹೌದಾ?
ರೂಪೇಶ್ ಮಹಾಲೆ.
ಅವ್ರು ಲೇಡಿ ಕ್ಯಾರೆಕ್ಟರ್.
ಹೌದಲ್ವಾ?
ಈಗ 3 ವರ್ಷದಿಂದ ಲೇಡಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ
ಹೌದು.
ನಾನು. ಇವರ ಕಲಾ ವಿರೂಪಾಕ್ಷ ಕಲಾ.
ಹೆಂಗೆ ಇದು ಇವ್ರ ಜೊತೆ ಸೇರ್ಕೊಂಡೊಂದು ಹೆಂಗೆ ಸ್ಟಾರ್ಟ್ ಆಯ್ತು ಈ ಕನೆಕ್ಷನ್ ನಿಮಗೆ?
ನಾನು ಶಾಲೆಯಲ್ಲಿ ಹೋಗುವಾಗ ಪಾತ್ರಗಳನ್ನು ತಗೊಳ್ತಿದ್ದೆ.
ಹೌದಾ?
ಶಾಲೆ ಈಗ ಸ್ಕಿಟ್ ಮಾಡುವಾಗ ಸಣ್ಣ ಪುಟ್ಟ ಪಾತ್ರಗಳೆಲ್ಲ ಮಾಡ್ತಿದ್ದೆ.
ಸ್ಕಿಟ್ ಮಾಡುವಾಗ ಒಂದು ಚಿಕ್ಕ ಪಾತ್ರ ನಿಭಾಯಿಸ್ತಾ ಇದ್ದೆ. ಓಕೆ,
ಅದರ ನಂತರ ನಾನು ತಂದೆಯೊಟ್ಟಿಗೆ ಹಾಲಿನ ಬಿಸ್ನೆಸ್ಸಲ್ಲೇ ಇದ್ದೆ.
ಹೌದಾ?
ಆನಂತರ ಇವರು ವಿರೂಪಾಕ್ಷ ಕಲಾಮಿತ್ರರು ನಮ್ಮ ಗೆಳೆಯ ವಿಶ್ವನಾಥ್ ಅವರೆಲ್ಲ ನೀನು ಬಾ ತಗೊಳ್ಳುವ ಮಾಡುವ ಅಂತೇಳಿ ಹುಮ್ಮಸ್ ಕೊಟ್ಟರು.
ಹೌದು, ಮಾಡೋಣ. ಹಾಂ ಹಾಂ ಹಾಂ,
ಹಾಗೆ ಬಂದೆ. ಫಸ್ಟ್ ಪಾತ್ರ ನಂದು ಮಂತ್ರಿ ಪಾತ್ರ ಆಗಿತ್ತು.
ಹೌದು,
ಅದ್ರ ನಂತರ ಲೇಡೀಸಿಗೆ ಅನಿವಾರ್ಯ ಇತ್ತು, ಆಯಿತು ನಾನು ಲೇಡೀಸ್ ಮಾಡ್ಕೊಂಡು ಹೋಗ್ತೀನಿ ಅಂತ ಲೇಡೀಸ್ ಮಾಡ್ತಾ ಬಂದೆ.
ಶಿಫ್ಟ್ ಆದ.
ಈ ಸಲ ಕೂಡ ನಾನು ಲೇಡೀಸ್ ಪಾರ್ಟ್.
ಹೌದು
ಹೋಗಲಿ, ಒಡವೆ ಬಂಗಾರ ಏನಾದರೂ ಇಟ್ಟಿದೆಯೇನಮ್ಮ?
ಏನೂ ಇಲ್ಲ ಶಾಸ್ತ್ರಿಗಳೇ, ಇದ್ದ ಬದ್ದನ್ನೆಲ್ಲ ಹೊಟ್ಟೆ ಪಾಡಿಗೆ ಮಾರ್ಕೊಂಡು ತಿನ್ಕೊಂಡಾಯ್ತು.
ಹಾಗಾದರೆ ತುಂಬ ಕಷ್ಟ. ಯಾರನ್ನ ಸಾಲ ಕೇಳಿದರೂ ಏನಾದರೂ ಆಧಾರ ಕೇಳ್ತಾರೆ. ಆಸ್ತಿ ಇರಬೇಕು, ಇಲ್ಲವೇ ಒಡವೆ ಇರಬೇಕು. ಏನೂ ಇಲ್ಲದೆ ಹೋದರೆ ಯಾರೂ ಸಾಲ ಕೊಡಲ್ಲ. ಹಾಂ,
ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ, ಹಾಲಲ್ಲಾದರೂ ಹಾಕಿ ನೀರಲ್ಲಾದರೂ ಹಾಕಿ ಶಾಸ್ತ್ರಿಗಳೇ, ನನ್ನನ್ನು ಮಾತ್ರ ಕೈ ಬಿಡಬೇಡಿ.
ಯಾವ ಆಸ್ಪತ್ರೆಯೂ ಬೇಡ, ಔಷಧಿಯೂ ಬೇಡ. ನನಗೆ ಯಾಕೋ ನಲ್ಕೊಂಡು ಕೆಮ್ಕೊಂಡು ಇನ್ನೊಂದು ಸ್ವಲ್ಪ ದಿವಸ ಇದ್ದು ಸಾಯ್ತೀನಿ.
ಸರ್, ನೀವು ಒಂಚೂರು ಮಾತಾಡಿ.
ಜಗದೀಶ್ ಅಂತ ಹೆಸರು, ಸದಸ್ಯರು ವಿರೂಪಾಕ್ಷ ಕಲಾ ಮಂಡಳಿ,
ಜಗದೀಶ್ ಅಂತ. ಹಾಂ, ಹೌದಾ? ಕಲಾವಿದರು? ಹೌದು, ಕಲಾವಿದರಲ್ಲ,
ಕಲಾವಿದರು ಮಾಡಿದ್ದಾರೆ.
ಕಲಾವಿದರು
ಸದಸ್ಯರಾಗಿದ್ರಿ. ಪರ್ದ ಹಿಂದೆ ನಿಮ್ಮದು ಕೆಲವೊಂದು ಆ್ಯಕ್ಟಿವಿಟಿಗಳು.
ನಮ್ಮ ಸಣ್ಣ ಮಕ್ಕಳಿಗೆಲ್ಲ ಪ್ರೋತ್ಸಾಹ ಕೊಡೋರು ಅವರೇ.
ಹೌದು, ಕೆಲವೊಬ್ರು ಮಾತ್ರ ಬರ್ತಾರೆ ಅಥವಾ ಯಾರಾದರೂ ತಾನು ಸೇರ್ಕೊಂತೆ ನಿಮ್ಮ ನಾಟಕ ಮಂಡಳಿಗೆ
ಈಗ ಬರೋದು ಕಷ್ಟ ರೀ.
ಇದ್ದಾರೆ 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 ಇದ್ದಾರೆ,
ಅಂತ ಆಸಕ್ತಿ ತೋರಿಸ್ಕೊಂಡು ಯಾರು ಬರ್ತಾರಾ ಈಗ? ಹೌದಾ? ಅವ್ರಿಗೂ ನೀವು ಅವಕಾಶ ಕೊಡ್ತೀರಿ?
ಕೊಡ್ತಾರೆ ಕೊಡ್ತಾರೆ.
ಯಾರು ಬಂದು
ಕರ್ಕೋತೀರಿ? ಇಲ್ಲಿ ಪಾತ್ರ ಮಾಡಿದವರು ಈ ಇಲ್ಲಿ ಹೊರತುಪಡಿಸಿ ಬೇರೆ ಕಡೆ ಎಲ್ಲಾದರೂ ದೊಡ್ಡ ಮಟ್ಟದ ಚಾನ್ಸು, ಸಿನಿಮಾ ಅಂತನೋ ಅಥವಾ ಧಾರಾವಾಹಿ ಅಂತನೋ ಯಾರಾದರೂ ಚಾನ್ಸ್ಗಳನ್ನು ಗೆಟ್ ಮಾಡೋರು ಇಲ್ಲಿ ತನಕ
ನಮಗೆ ಇನ್ನೂ ಅವಕಾಶ ಸಿಕ್ಕಿಲ್ಲ, ಆದರೆ ಹೊರಗಡೆ ನಾಟಕ ಮಾಡಿದ್ದಾರೆ.
ಸಿಕ್ಕಿಲ್ಲ? ನಿಮ್ಮ ಪರಿಚಯ?
ನನ್ನ ಹೆಸರು ಗಣೇಶ್ ಮಾಲ ಅಂತ.
ಹಾಂ ಹಾಂ,
14 ವರ್ಷದಿಂದ ವಿರೂಪಾಕ್ಷ ಕಲಾ ಮಿತ್ರ ಮಂಡಳಿ ಜೊತೆಗಿದ್ದೀನಿ.
ಜೊತೆಗಿದ್ದೀರಿ. ಹಾಂ, ಹೌದು.
ನನ್ನ ತಂದೆಯವರು ಮೊದಲಿಂದ ಈ ವಿರೂಪಾಕ್ಷ ಕಲಾ ಮಿತ್ರ ಮಂಡಳಿಯಲ್ಲಿ ಕೆಲಸ ಮಾಡಿ ಬಂದವರು.
ಹಾಂ, ಮುಂಚೆ ಅವರು ಕಲಾವಿದರಾಗಿದ್ರ ಅಥವಾ
ಹೌದೌದು, ಅವರು
ಕಲಾವಿದ
ನಮ್ಮ
ಕಾಮಿಡಿ.
ಒಂದಲ್ಲ ಒಂದು ರೀತಿಯಲ್ಲಿ ದುಡಿಸ್ಕೊಂಡವರು?
ಹಾಸ್ಯ
ಓಕೆ,
ಅದರ ನಂತರ
ಕಲಾವಿದ.
ಹಾಸ್ಯ ಕಲಾವಿದರಾ? ಓಕೆ ಓಕೆ.
ನನ್ನ ತಂದೆಯವರು ಹಾಸ್ಯ ಕಲಾವಿದರು.
ಹ್ಞೂ ಹ್ಞೂ.
ಅದರ ನಂತರ ನಾನು ಫಸ್ಟ್ ಬಂದದ್ದು ಲೇಡೀಸ್ ಪಾರ್ಟಾಗಿ.
ಹೌದಾ? ಹಾಂ ಹಾಂ.
ಇವ್ರ ತಂದೆಯವರು ಪಾತ್ರದ ಅನ್ನೋದಕ್ಕಿಂತ ಬಾಕಿ ಉಳಿದ ಕೆಲಸನ ಎಲ್ಲವೂ ಮಾಡ್ತಾಯಿದ್ರು.
ಹ್ಞೂ. ಹೌದಲ್ಲ,
ಮತ್ತು ಆವಾಗ ಒಂದಿತ್ತು ರೀ, ಆವಾಗ
ಬಹಳಷ್ಟು ಆಸಕ್ತಿ ತೋರಿಸ್ತಾ ಇದ್ದವರು ಅವರು,
ಆಸಕ್ತಿ ತೋರಿಸ್ತಾ ಇದ್ರು.
ಅಲ್ಲ, ಆವಾಗ ಒಂದಿತ್ತು,
ಭಾಳ ಭಾಳ.
ಹ್ಞೂ
ಪಾತ್ರ ಮಾಡೋದು ಒಂದೇ ಅಲ್ಲ, ಈ ದುಡ್ಡು ಹಾಕೋದು ಒಂದೇ ಅಲ್ಲ, ಈ ಸ್ಟೇಜ್ನಲ್ಲಿ ಹೊಂಡ ತೆಗೆಯೋದು, ಕಂಬ
ಹ್ಞೂ ಹ್ಞೂ.
ಹಾಂ, ಒಳ್ಳೆ
ಒಗೆಯೋದು,
ಪ್ರತಿಯೊಂದು ಕಲಾವಿದರೇ ಮಾಡಬೇಕಿತ್ತು.
ಹೌದು ಹೌದು ಹೌದು, ಮತ್ತು ಯಾರೂ ಇಲ್ಲ
ಪ್ರತಿ ಒಂದು ಆ ಅಲ್ಲಿದ್ದ ಕಲಾವಿದರೇ ಮಾಡೋದು. ಅದು ಕೊಂಡು ಮಾಲ್ಯವರಿಂದ ಪ್ರಾರಂಭ.
ಪ್ರಭಾ.
ಹಾಂ, ಫೌಂಡರ್ ಅವರ?
ಆವಾಗಿಂದ.
ಫೌಂಡರ್ ಅವರು, ಅವರೇ ಹೊಂಡ ತೆಗೆಯೋದು, ಕಂಬ ಒಗೆಯೋದು, ನಮಗೆಲ್ಲ ನಾವೆಲ್ಲ ಕಂಬ
ಹೌದು.
ನಾವೆಲ್ಲ ಹೋಗಿ
ಇವತ್ತು ನಿಮ್ಗೆ ಅಟ್ಲೀಸ್ಟ್ ಎಲ್ಲ ಕೆಲಸನೂ ಮಾಡಿಸ್ಕೋತೀರಿ ಅಲ್ಲ,
ಒಗೆಯೋದು, ಹೊಂಡ ಹೌದು, ಎಲ್ಲ ಎಲ್ಲ
ಈಗ ಇಲ್ಲ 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 ಇಲ್ಲ.
ಯಾವುದನ್ನು ನೀವು ಮಾಡಬೇಕಾದ ಅಗತ್ಯ ಇಲ್ಲ ಇವತ್ತಿನ ಕಾಲಕ್ಕೆ.
ಈಗ
ಈಗ ಶಾಮೇಂದರ್ ಹಾಕಿ ಹೇಳಿದ್ರೆ ಅಷ್ಟೇ.
ಬಟ್ ಅವಾಗ ತುಂಬ ಚಾಲೆಂಜಸ್ ಇತ್ತಲ್ವ?
ಹೌದು.
ಮತ್ತೆ ಈ ಕರೋನಾ ಟೈಮಲ್ಲಿ ಸರ್ಕಾರ ಒಂದು ಚಿಕ್ಕದಾಗಿ ಏನೋ ಸಹಾಯಧನ ಕೊಡ್ತು, ಅಪ್ಲೈ ಮಾಡಿದವ್ರಿಗೆ ಏನಾರು ಸಿಗ್ತಾ ಅಥವಾ ಇಲ್ಲ?
ನಾನ್ ಸ್ಟಾಪ್.
ಇಲ್ಲ, ಆ ಥರದ್ದು ಯಾವ ಇಲ್ಲ.
ಏನೂ ಇಲ್ಲ.
ಏನು ಮತ್ತು ನಿಮ್ಮ ಸುದ್ದಿವಾಹಿನಿ ಮುಖಾಂತರ ಕಲಾಭಿಮಾನಿಗಳಲ್ಲಿ ನಾವು ಕೇಳೋದೇನೆಂದರೆ, ತುಂಬ ಆರ್ಥಿಕ ಪ್ರಾಬ್ಲಮ್ ಉಂಟು.
ಹ್ಞೂ ಹ್ಞೂ.
ಯಾವುದೇ ಒಂದು ನಾಟಕ ಮಾಡಬೇಕು, ಸಹಾಯಧನ ಮಾಡಬೇಕಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಹೌದು ಹೌದು ಹೌದೌದು. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ತುಂಬ ಜನಕ್ಕೆ ಆಸಕ್ತಿ ಇರ್ತದೆ ಕಲೆಯನ್ನು ಪ್ರೋತ್ಸಾಹಿಸ್ಬೇಕಂತ ಹೇಳ್ಕೊಂಡು. ಅಂಥವರು ಇಲ್ಲಿ ಬಂದು ಅಥವಾ ನಿಮ್ಮ ಕಲಾವಿದರು ಮುಖ ನೋಡಿದ್ರೆ ಅವ್ರಿಗೆಲ್ಲರೂ ಕಂಡಿಡ್ದು ಎಲ್ಲರೂ ಪರಿಚಯ ಇದೆ.
ಪರಿಚಯ ಇದೆ,
ಅವ್ರು ಬಂದು ಸಹಾಯ ಮಾಡಿದ್ರೆ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ದೊಡ್ಡ ಮಟ್ಟದಲ್ಲಿ ನಾಟಕ ಪ್ರದರ್ಶನ ಮಾಡ್ಬೋದು,
ಮಾಡಬೇಕ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಮಾಡುವ ಅವಕಾಶ ಇದೆ.
ಈಗ 75ನೇ ಇಸ್ವಿ ಹೇಳಿದರೆ ನಾವು 75 ವರ್ಷ ಆದ ಮೇಲೆ ದೊಡ್ಡದೊಂದು ಪ್ರೋಗ್ರಾಮ್ ಮಾಡಬೇಕಂತ ಇದ್ದೇವೆ ನೋಡಿ.
ಹೌದು, ಮಾಡಬೇಕು ಅಂತ ಇದ್ದೀರಿ 75 5th ಇಯರ್ಗೆ. Okay okay.
50,000 ಏನು 1 ಲಕ್ಷ ಬೇಕಾದರೂ ಕೊಡ್ತೀನಿ. ಆದ್ರೆ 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 ಆದ್ರೆ
ಅಲ್ಲ, ಆದ್ರೆ ಆದ್ರೆ ಅಂತ ರಾಗ ಎಳಿತೀರಲ್ಲ, ಅದೇನು ಹೇಳಿರ?
ಏನಾದರೂ ಮಹೇಶ ಈ ಮದುವೆಗೆ ಒಪ್ಪದೆ ಹೋದ್ರೆ
ಹುಡುಗಿನ
ನೋಡೋ ಶಾಸ್ತ್ರಿ, ಮತ್ತೆ ಆ ಹುಡುಗಿನ ನನಗೆ ಮದುವೆ ಮಾಡಿಸ್ಕೊಡ್ಬೇಕು ಅಂತ. ಇದಕ್ಕೇನಂತೀಯ?
ಅರೆ ಅರೇ,
ಯಾಕೆ
ಏ ಯಾಕೆ ನಗ್ತಾ ಇದ್ದೀರಿ?
ಈಗ ಮುದುಕರಿಗೆಲ್ಲ ಹುಡುಗಿರ ಚಪ್ಪಲ ಹತ್ಕೊಳ್ಳೋದಕ್ಕಲ್ವೇ ದೇಶಕ್ಕೆ ಬರಗಾಲ ಬಂದು ಕುಂತಿರೋದು?
ದೇಶಕ್ಕೆ ಬರಗಾಲ ಅಲ್ರಿ
ಅಲ್ಲರಿ ಯಾರೇ, ನಿಮ್ಮ ವಯಸ್ಸಿಗಾದರೂ ಬೆಲೆ ಬೇಡವೇನ್ರಿ?
ಯಾಕೆ, ಏನು ವಯಸ್ಸಾಗೈತೆ?
ನಿಲ್ಲಿ ನಿಲ್ಲಿ.
ನೀವೊಂದು ಡೈಲಾಗ್ ಹೇಳ್ಬೋದಲ್ಲ ಈಗ, ಹೇಳಿ ನೋಡೋಣ. ನಿಮ್ದು ಒಳ್ಳೆ ಉದುದ್ದ ಡೈಲಾಗ್ ಇರ್ತದಲ್ಲ, ಅಂತ ಒಂದು ಡೈಲಾಗ್ ಹೇಳಿ ಎಲ್ಲರೂ ಒಂದೊಂದು ಸಾಧ್ಯ ಆದರೆ.
ಏನು ಅಂದರೆ ನೋಡಿ, ಇವತ್ತು ಹಬ್ಬ ಅಂತ ಅಕ್ಕಪಕ್ಕದ ಮನೆಯವರು ನಕ್ಕು ನಲಿದು ಸಂತೋಷ ಪಡ್ತಾ ಇದ್ದರೆ ನಮ್ಮನೆ ಅಡುಗೆ ಪಾತ್ರೆಗಳು ಆಧಾರವಿಲ್ಲದೆ ಓಡಾಡ್ತಾ ಇವೆ. ಇನ್ನೂ ಒಲೆ ಸಹಿತ ಹಚ್ಚಿಲ್ಲ. ನಮ್ಮ ಮಕ್ಕಳು ಹಸು ಹಸು ಅಂತ ಅಳ್ತಾ ಇದ್ದಾರೆ. ಈಗ ನಮ್ಮ ಗತಿ ಏನ್ರಿ? ಹೀಗೆ ನಾವು ಎಷ್ಟು ದಿನ ಅಂತ ಜೀವನ ನಡೆಸೋದು? ಮುಂದೆ ನಮ್ಮನ್ನು ಬಾಳಿನ ಗತಿ ಏನ್ರಿ?
ಇದು ಲೇಡಿ ಪಾತ್ರ ಮಾಡಿದಾಗ.
ಹಾಂ,
ಹಾಂ ಸರ್, ನಿಮ್ಮ
ಆಹುತಿ ನಾಟಕ, ಇದು ಆಹುತಿ ನಾಟಕ.
ಆಹುತಿ ನಾಟಕ, ಆಹುತಿ ನಾಟಕ.
ಅವತ್ತಿ ಆಹುತಿ
ಆಹುತಿ
ಹಾಂ,
9 ಪ್ರಯೋಗ.
ಯಾರು ಬರ್ದವರು?
ಸರ್, ಇದು ಆಹುತಿ ಅನ್ನೋದು ಬೇಲೂರು ಕೃಷ್ಣಮೂರ್ತಿ ಅವರು ಬರ್ದಿದ್ದು.
ಹೌದಾ? ಹಾಂ,
ಮತ್ತೆ ಈ ನಾಟಕ ನಾವು ಸಾಧಾರಣ ಒಂದು 9 ಕಡೆ ಪ್ರದರ್ಶನ ಮಾಡಿದ್ವಿ.
ಹ್ಞೂ, ಪ್ರದರ್ಶನ ಮಾಡಿದ್ರು, 9 ಪ್ರದರ್ಶನ
9 ಕಡೆ, ಇಲ್ಲಿಂದ ಗೋಕರ್ಣವರೆಗೆ ಪ್ರದರ್ಶನ ಮಾಡಿದ್ವಿ.
ಅದರಲ್ಲಿ ಪ್ರೈಜೆಲ್ಲ ತಗೊಂಡಿದ್ದೆ.
ಮಾಡಿದ್ರಿ.
ನಮ್ಮಲ್ಲಿ ಅಶೋಕ್ ಮಾಲೆ ಅಂತೇಳಿ ಒಬ್ಬರು ಇದ್ದರು,
ಹಾಂ ಹಾಂ, ಹೌದು, ಹಾಂ
ಕಲಾವಿದರು
ಅಂಕೋಲದವರು ಕಲಾವಿದರು, ಇಲ್ಲೇ ಇದ್ದರು ಅವರು.
ಹಾಂ ಹಾಂ,
ಅವರು ಬಹಳಷ್ಟು ನಮ್ಮ ನಾಟಕದಲ್ಲಿ ಪಾತ್ರಗಳನ್ನು ಮಾಡಿದ್ದಾರೆ, ಒಳ್ಳೆಯ
ಹೌದು.
ಅವರು ಕಥಾನಾಯಕ ಮತ್ತು ಖಳನಾಯಕ ಎರಡೂ ಮಾಡ್ತಾರೆ.
ಸಹಕಾರವನ್ನು ಕೊಟ್ಟಿದ್ದರು ಆವಾಗ.
ಹ್ಞೂ, ತಾವು ಹೇಳ್ತಾರ ಸರ್?
ಹಾಂ, ಹೇಳ್ತೇನೆ.
ಗಟ್ಟಿಯಾಗಿ ಹೇಳಿ, ಜಾಡಿಸ್ಬಿಡಿ.
ಹಾಂ, हाँ वो भैया, अरे चिंडी कहते हैं, खाओ खाओ मेरे पास है, हाँ आओ ना <laughs> मैं देता हूँ। हाँ अरे ये क्या हुआ, चिंडी सब पानी पानी हुआ गया ना। अरे अरे बाजू में दिनेश का दुकान है, वहाँ जाके ले लो। हाँ हाँ मेरे पास अभी खाली हुआ, बाद में आओ, बाद में देता हूँ मैं। <laughs>
ಹಾಸ್ಯ ಹಾಸ್ಯ ಮತ್ತೆ ಹಿಂದಿ, ಹಿಂದಿ ಫ್ಲೂಯೆನ್ಸಿ ಇದೆಯಾ ಅಥವಾ ನಾಟಕಕ್ಕಾಗ ಫ್ಲೂಯೆನ್ಸಿ?
ಹಾಂ ಹಾಂ, ಇದೆ. ಅದರಲ್ಲಿ ಕೆಲವೊಂದು ನಾಟಕದಲ್ಲಿ ಉಂಟು ಕೆಲವೊಂದು.
ನಾಟಕದಲ್ಲೇ ಬರ್ತದೆ. ಉಂಟು ಉಂಟು.
ನೀವು ಪಕ್ಕ ನಿಮ್ದು ಹಾವಭಾವ ನೋಡಿದ್ರೆ ಅದ್ಭುತವಾಗಿರುತ್ತೆ, ಅದ್ಭುತವಾಗಿದೆ.
ಅವ್ರು ಸರ್ ಯಾವತ್ತೂ ಜೋಕ್ಸ್ನಲ್ಲೇ ಇರ್ತಾರೆ ಸರ್, ಯಾವತ್ತೂ ಜೋಕ್ಸ್ನಲ್ಲಿ.
ನಿಮ್ಗೆಲ್ಲರೂ ಒಂದು ದೊಡ್ಡ ಅವಕಾಶ ಸಿಗ್ಬೇಕಿತ್ತು ಅಂತ ಅಲ್ವಾ ಸರ್?
ಓದ್ತಿದ್ದೆ ಸರ್.
ನೀವೇನಾದ್ರು ಹೇಳ್ತಾರಾ ಯಾವ್ದಾರು ಒಂದು ದೊಡ್ಡದಾಗಿ?
ವಿಶ್ವನಾಥನ್ ಅಂತ, ವಿಶ್ವನಾಥನ್
ಇವ್ರು ಮಾಡ್ತಾರೆ.
ಸರ್, ನಂಗೆ ನಿಮ್ಮದು ಬೇಕೇ ಬೇಕು, ನೀವು ಹೇಳಿ.
ಮೂರು ಜನ. ನಿಂದು ಯಾವ್ದು ಹೇಳು, ಒಬ್ರು ಆನ್.
ಯಾಕಂದ್ರೆ ನಿಮ್ಮ ಒಂಥರ ಜಗತ್ತು ಗೊತ್ತಾಗಲ್ಲ ನಿಮ್ಮ ಟ್ಯಾಲೆಂಟ್, ಎಲ್ಲರ ಹಿಡನ್ನಾಗಿ ಇಟ್ಕೋತೀರಿ.
ಆಯ್ತು ಬಿಡಿ ಸರ್.
ಹೇಳಿ ಸರ್ ಗಟ್ಟಿಯಾಗಿ ಒಂದು.
ಅಣ್ಣ, ನನಗೆ ಹೋಗಲು ಅಪ್ಪಣೆ ಕೊಡು. ಅಭಿಮನ್ಯು ಸತ್ತಾಗಿನಿಂದ ನನಗೆ ಸಹಿಸಲಾಗದಷ್ಟು ಸಿಟ್ಟು ಬರುತ್ತಾ ಇದೆ. ಹೀಗೆ ಹೋಗಿ ಆ ಜಯದ್ರಥನನ್ನು ಇಲ್ಲೇ ಮಣ್ಣು ಮಾಡಿಬಿಡುತ್ತೇನೆ. ಅಣ್ಣ, ಹೋಗಲು ಅಪ್ಪಣೆ ಕೊಡು. ನಾನು ಈ ಕುರುಕ್ಷೇತ್ರದಲ್ಲಿ ಜಯದ್ರಥರಿಲ್ಲ ಎಂಬ ಉಚ್ಚಾರವನ್ನ ನಿನಗೆ ತೋರಿಸುತ್ತೇನೆ.
ಅಪ್ಪಯ್ಯ, ನೀನು ಬೆಳಿಗ್ಗೆಗೆ ಮನೆಗೆ ಬಂದಲ್ಲ, ಆ ಮಾದಮ್ಮನಿಗೆ ಬೆಳಗಾನ ಶಾಸ್ತ್ರ ಹೇಳ್ದೇನು?
ಬೆಳಗಾನ ಇಲ್ದಿದ್ರೆ 3 ದಿವಸ ಗಂಟ ಹೇಳ್ತೀನಿ, ಅದೆಲ್ಲ ನಿನಗೆ ಯಾಕೋ? ನಿನಗೆ ಯಾಕೋ?
ಇಲ್ಲಿ ಖುಷಿ ಇತ್ತು ಮಾತ್ರ.
ಇವರು ಕರ್ಣನ ಪಾತ್ರ ಹಾಕಿದ್ರು.
ಹೌದಲ್ವಾ? ಯಾರು ಮಾಡಿತಾರ ಸರ್?
ಇವರು ಕರ್ಣನ ಪಾತ್ರ ಹಾಕಿದ್ರು.
ಏನೋ ಡೈಲಾಗ್ ನೆನಪಿದೆಯಾ?
ಈಗಿಲ್ಲ.
ಭಾಳ ಸಮಯ ಆಯ್ತು.
ಹೌದಾ, ಸಮಯ ಆಗೋಯ್ತಲ್ಲ.
ಅದಾಯ್ತಾ.
19 ವರ್ಷ ಆಯ್ತು.
ಬಹಳಷ್ಟು ಜನ ಆ ನಾಟಕ, ಪೌರಾಣಿಕ ನಾಟಕದಲ್ಲಿ ಭಾಳಷ್ಟು ಜನ ಒಳ್ಳೆಯ ಕಲಾವಿದರು ಒಳ್ಳೆಯ ಇದು ಮಾಡಿದ್ದಾರೆ.
ಹೌದು.
ಮತ್ತು ನಮ್ಮ
ಫಸ್ಟ್ ಕ್ಲಾಸ್.
ಮತ್ತು
ನಾಟಕದಲ್ಲಿ ಕೃಷ್ಣನಾಯಕ ಹಾಸರಕೆರೆ ಅವರು ಕೂಡ ಹಾಗೆ
ಕೃಷ್ಣನಾಯ್ಕರು ಅವ್ರು ಬರಲಿಲ್ಲ, ಬತ್ತಂತ ಹೇಳಿದ್ರ ಅವರು.
ಹಾಂ,
ಅವ್ರು ನಾಟಕ ಮಾಡ್ತಾರಾ?
ಹೌದು, ವಿಲನ್ ಪಾತ್ರ ಮಾಡ್ತಾರೆ.
ಏ ದೇವ್ರೇ, ನಾಟಕ, ಯಕ್ಷಗಾನ ನಾವೇ.
ವಿಲನ್ ಪಾತ್ರ ಬಹಳ ಮಾಡಿದರು. ಅಶೋಕ್ ಮಹಾಲೆ ಮತ್ತು ಕೃಷ್ಣ ನಾಯ್ಕ್ ಇಬ್ಬರು ಸಾಧಾರಣ ವಿಲನ್ ಅಣ್ಣ ತಮ್ಮನ ಕ್ಯಾರೆಕ್ಟರ್ ಮಾಡಿದ್ರೆ ಅವ್ರದ್ದು ಮೈಮೇಲೆ ಹಾಕೋ ವಸ್ತ್ರಾಲಂಕಾರ ಅಂದರೆ ಬಟ್ಟೆ ಅದೇ ರೀತಿ ಬೇರೆ ಥರನೇ ಇರ್ತಿತ್ತು ಅವ್ರದ್ದು.
ಹೌದು, ಕ್ಯಾರೆಕ್ಟರ್ ಮಾಡ್ತಾ ಇದ್ರು. ಹೌದು. ಹಾಂ ಹಾಂ ಹಾಂ. ಹೌದಾ?
ಬಹಳಷ್ಟು ಅದು ಬೇರೆ ರೀತಿಯ ನಾಟಕಕ್ಕೆ ಬೇಕಾಗುವಂತಂದರೆ ಆ ರೀತಿ ಕಾಣಿಸ್ಬೇಕು, ಆ ಥರದ್ದೇ ಅವರು
ಗ್ರ್ಯಾಂಡ್ ಆಗಿರ್ತಾ ಇತ್ತು. ಹೌದೌದು.
ಡ್ರೆಸ್ ಮಾಡ್ತಿದ್ರು.
ಪ್ರೆಸೆಂಟ್ ಮಾಡ್ತಾಯಿದ್ರು ಆ ಥರ.
ಒಂದು ನಾಟಕ ಅಂದ ತಕ್ಷಣ ಎಷ್ಟು ದಿನ ಪ್ರಾಕ್ಟೀಸ್ ಬೇಕಾಗ್ತದೆ?
1.5 ತಿಂಗಳು.
1.5 ತಿಂಗಳು ಬೇಕಾಗ್ತದೆ.
45 ದಿವಸ
ಈಗ ಪ್ರತಿಯೊಂದನ್ನು ಇಲ್ಲದೆ ಏನು ನೋಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರಿ, ಪ್ರತಿಯೊಂದು ನೋಡದೆ ಅಲ್ಲಿ ಪ್ರೆಸೆಂಟ್ ಮಾಡ್ಬೇಕಲ್ವಾ?
ಹ್ಞೂ ಸರ್, ನಾವು 15 ದಿವಸ ಮುಂಚೆನೇ ಬಿಡ್ತೇವೆ, ಬುಕ್ ಬಿಟ್ಬಿಡ್ತೇವೆ.
ಬಿಟ್ಬಿಡ್ತೀವಿ
ಬಿಟ್ಬಿಡ್ತ್ರಿ.
ಒಬ್ಬರು ನಮ್ಮ ಪಾಂಡು ಅಂತೇಳಿ ಅರ್ಜುನ್ ಪಾತ್ರಧಾರಿಗಳು, ಅವರು 15 ದಿವಸಕ್ಕೆ ರೆಡಿಯಾಗಿದ್ದರು
ಹಾಂ ಹಾಂ, ರೆಡಿಯಾಗಿದೆ.
ಕಡೆ ಹೋದ
ಪಾತ್ರಕ್ಕೆ.
ಪೌರಾಣಿಕ ಪಾತ್ರ, ದ್ವಂದ್ವ ಡೈಲಾಗ್.
ಹಾಂ, 15 ದಿವಸ. ಹಾಂ,
ಹಾಂ,
ಹೌದು,
15 ದಿವಸಕ್ಕೆ ರೆಡಿಯಾಗಿದ್ದರು. ಅವರು ಪಾತ್ರ ಇವತ್ತಿಗೂ ನಾವು ಯಾರೂ ಮರೀತಾ ಇಲ್ಲ.
ನೆನ್ಪಿಟ್ಕೊಂಡಿದ್ರಿ.
ಅವ್ರು ತೀರ್ಕೊಂಡ್ರು, ಹಾಂ, ಆದರೂ ಅವ್ರ ಪಾತ್ರ ಇವತ್ತಿಗೂ ನಾವು ಯಾರೂ ಮರೀತಾ ಇಲ್ಲ, ಅಷ್ಟು ಚಂದ ಮಾಡಿದ್ರು.
ಹೌದಾ? ಓ, ನೈಸ್.
ಅಭಿಮನ್ಯು ಅಂತೇಳಿ ಪಾತ್ರ ಮಾಡಿದರು, ಗಂಗಾಧರ್ ಟಿ ಅಂತೇಳಿ.
ಹೌದು. ಹ್ಞೂ,
ಅವ್ರೀಗ ನಮ್ಮೇ ಇದು ಸಂಘದ್ದೇ ಕಲಾವಿದರು.
ಹೌದು
ಅವ್ರೀಗ ಬರ್ತಾ ಇಲ್ಲ, ಅವ್ರಿಗೆ ಜೀವದ ಆಸಕ್ತಿ
ವಯಸ್ಸಾಗಿದೆ.
ಹೌದು ಹೌದು ಹೌದು.
ಬರ್ತಾ ಇಲ್ಲ. ಆದರೆ ಅವರು ಅಭಿಮನ್ಯು ಪಾತ್ರನೂ ಅಷ್ಟೇ ನಿಭಾಯಿಸಿದರು.
ನಿಭಾಯಿ.
ಇನ್ನೊಂದು ವಿಷಯ, ನಾವು ಶಿವರಾತ್ರಿಯಲ್ಲಿ ನಮ್ಮ ವಿರೂಪಾಕ್ಷನ ಎದುರಿಗೆ ನಾಟಕ ಮಾಡಿದ ನಂತರ ಆಮೇಲೆ ನಾವು ಮಾರಿಕಾಂಬದ್ದು ವರ್ಧಂತಿ ಆಗ್ತಿತ್ತು, ಸತ್ನಾಟಕತೆ ಎಲ್ಲ ಆಗ್ತಿತ್ತು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದೇ ದಿವಸ ಅಲ್ಲಿ ಚನ್ನಪಟ್ಟಣ ವಿನಾಯಕ ರಂಗಮಂಟಪ ಇದೆಯಲ್ಲ,
ಚನ್ನಪಟ್ಟಣ ದಿವಸ ಸ್ಟೇಜ್ನಲ್ಲಿ
ಹೌದು ಹೌದು.
ಅಲ್ಲಿ ಇದೇ ಪ್ರದರ್ಶನ ಅಲ್ಲಿ ಮಾಡ್ತಿದ್ವು
ಅದೇ
ಅಲ್ಲೂ ಮಾಡ್ತಾ ಇದ್ರಿ.
ನಾವು. ಅದು ನಮ್ಮ ರಂಜನ್ ಡಾಕ್ಟರ್ ಅವರು ನಡ್ಸ್ಕೊ ಬಂದಿದ್ದು.
ಚಿತ್ತರಂಜನ್ ಮಾಜಿ ಶಾಸಕರು.
ಹಾಂ, ರಂಜನ್ ಡಾಕ್ಟರ್ ನಡ್ಸ್ಕೊ ಬಂದಿದ್ದು.
ಹಾಂ, ನಡ್ಸ್ಕೊಂಡು ಬಂದಿದ್ರು.
ಅವ್ರು ಯಾವಾಗಲೂ ನಿಮ್ಮದೊಂದು
ಅಲ್ಲೂ ಮಾಡ್ತಾ
ಅವ್ರದ್ದು ಪ್ರೋತ್ಸಾಹ ಬಹಳ ಇದೆ ನಮಗೆ.
ತುಂಬ ಇತ್ತ ಆವಾಗ?
ಯಾಕೆಂದರೆ ಅವರು ಎಷ್ಟು ಟೈಮ್ ಇದ್ದಾರೋ ಅಷ್ಟು ಟೈಮ್ ನಮ್ಮ ಸ್ಟೇಜಿಗೆ ಬಂದು
ಹಾಂ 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 ಹಾಂ.
ಹಾಂ
ಎಲ್ಲರಿಗೂ ಪ್ರೋತ್ಸಾಹ ಮಾತಾಡಿ, ಹಾಗೆ ಒಂದು ಸಣ್ಣದಾಗಿ ಸಭಾ ಕಾರ್ಯಕ್ರಮ ಮಾಡ್ತೀವಿ ನಾವು.
ಹಾಂ
ಹೌದಲ್ವಾ?
ಆ ಸಭಾ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತಾಡಿ ನಮ್ಮ ಪ್ರೋತ್ಸಾಹಕ ಮಾತುಗಳನ್ನು ಬಹಳ ಆಡ್ತಾಯಿದ್ರು ಪ್ರತಿ ವರ್ಷ ಅವರು.
ಭಾಳ ಇದು ಕೊಡ್ತಿದ್ರು.
ಹೌದು, ಕೊನೆಗೆ ಕುರ್ಲೆ ಸರ್.
ಹಾಂ, ಕೊರ್ಲೆ ಸರ್.
ಕೂಡಲೇ ಸರ್.
ಒಳ್ಳೆ ಲೆಕ್ಚರ್
ಅವರು ತುಂಬ ಗ್ರೇಟ್ ಮನ್ಸರು ಅಂತ ಅನಿಸ್ತದಲ್ಲ.
ಹಾವು ಬಾ
ಯಾಕಂತಂದರೆ ನೋಡಿ, ಈಗ ನಾಟಕ ಪ್ರೋತ್ಸಾಹ ಕೊಡ್ತಿದ್ದು ನಮ್ಗೆ ಈಗ ಗೊತ್ತಾದ ವಿಚಾರ.
ಕಡೆಗೆ ವಕೀಲ
ಭಾಳ ಭಾಳ ಭಾಳ
ಮತ್ತು ಕೆಲವೊಬ್ಬರ ಬಾಯಲ್ಲಿ ಕೇಳಿದ ವಿಚಾರ ಅಂತಂದರೆ, ಯಾರಾದರೂ ಒಬ್ಬರು ಬಡವರು ಏನಾದ್ರು ಪ್ರಾಬ್ಲಮ್ ಆಯಿತು, ಹೆಲ್ತ್ ಪ್ರಾಬ್ಲಮ್ ಆಯಿತು ಅಂತ ಹೋದಾಗ ಅವರು
ಸೇರಿದ್ರು.
ಫ್ರೀ.
ಫ್ರೀಯಾಗಿ ಮಾಡ್ತಾಯಿದ್ರು ಅಥವಾ ಅತ್ಯಂತ ಕಮ್ಮಿ ದುಡ್ಡು ತಗೋತಾ
ಹೌದು ಹೌದು ಹೌದು.
ಭಾಳ ಭಾಳ ಅದ್ರ ಬಗ್ಗೆ ಮತ್ತೆ ಮಾತಾಡೋದೇ ಇಲ್ಲ.
ಇದ್ರು.
ಆ ಥರ ಖಂಡಿತ ಭಾಳ ಬೇಗ
ನಾ ಭಟ್ಕಳ ಸಿಕ್ಕ ಮಾಣಿಕ್ಯ ಆಗಿತ್ತು, ಬೇಗ ಕಳ್ಕೊಂಡ್ರು ಅಲ್ವಾ ನಾವು?
ಎಷ್ಟು ರಾತ್ರಿ ಬೇಕಾದ್ರೆ ಬರ್ತಿದ್ರು ಅವರು, ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗ್ತಿದ್ರು.
ಭಾಳ.
ಹೌದಲ್ವಾ?
ಸರ್, ಇನ್ನೊಂದು,
ಹ್ಞೂ,
ಮತ್ತು ನಾವು
ನಾವು ಈ ನಾಟಕ ಸಂಘ ಖಾಲಿ ನಾಟಕದ ಅಷ್ಟೇ ಸೀಮಿತ ಇಡಲಿಲ್ಲ.
ಹೌದು ಹೌದು ಹೌದು.
ಯುವ ಪ್ರತಿಭೆಗೆ.
ಶಿಕ್ಷಣ ಇದ ಕ್ಷೇತ್ರಗಳಲ್ಲಿ ಯಾರು ಪರಿಣಿತಿ ಪಡೆದಾರೋ ಅವರಿಗೆ, ಈ
ಶಿಕ್ಷಣ, ಹೌದು.
ಅವರಿಗೆ ಸನ್ಮಾನ ಮಾಡೋದು.
ಯೂನಿವರ್ಸಿಟಿ ಬ್ಲೂ ಆಗಿದ್ದವರಿಗೆ, ಇನ್ನು ಈ ಗ್ರ್ಯಾಜುಯೇಟ್ ತಗೊಂಡವರಿಗೆ, ಗ್ರ್ಯಾಜುಯೇಟ್ ಆದವರು, ಸಾಧನೆ ಮಾಡಿದವರಿಗೆ ಎಲ್ಲರಿಗೂ ಸನ್ಮಾನ ಮಾಡೋದು ಪ್ರತಿಯೊಂದು ಇಟ್ಕೊಂಡಿದ್ದೀವಿ.
ಅಂದರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು ನೀವು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಿ ಪ್ರತಿಯೊಂದು ಅದರ್ ಆ್ಯಕ್ಟಿವಿಟೀಸ್ ಸಾಮಾಜಿಕ
ಪ್ರತಿಯೊಂದು ಇದು ಸಾಮಾಜಿಕ ಕಾರ್ಯವಾಗಿ
ಅದು 15 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೇವೆ ನಾವು.
ಕೆಲಸವನ್ನು ಮಾಡ್ತಾಯಿದ್ರು. ಹೌದು.
ಪ್ರತಿ ವರ್ಷದಿಂದ ನಡೆಸ್ಕೊ ಬರ್ತಿದ್ವಿ.
ತುಂಬ ಹೊತ್ತು ನಿಮ್ಮ ಪ್ರ್ಯಾಕ್ಟೀಸ್ ಬಿಟ್ಟು ನನ್ನ ಜೊತೆ ಮಾತಾಡಿದ್ರಿ ನಮ್ಮ ಚಾನಲ್ ಜೊತೆ. ತಮ್ಮೆಲ್ಲರಿಗೂ ಒಂದ್ಸಲ ಧನ್ಯವಾದ.
ನಿಮಗೂ ಧನ್ಯವಾದಗಳು.
ಭಟ್ಕಳದ ಸೋನಾರ್ಕೆರೆಯ ಶ್ರೀ ವಿರೂಪಾಕ್ಷ ಕಲಾಮಿತ್ರ ಮಂಡಳಿ Uttara Kannada ಜಿಲ್ಲೆಯಲ್ಲಿ ಅತ್ಯಂತ ಹಳೆಯ ಹಿರಿಯ ಒಂದು ಕಲಾಮಂಡಳಿ ಅಂತಲೇ ಹೇಳ್ಬೋದು. ಯಾಕೆಂದರೆ 1956ರಲ್ಲಿ ಸ್ಥಾಪನೆಗೊಂಡಂಥ ಈ ನಾಟಕ ಮಂಡಳಿ ಅಲ್ಲಿಂದ ಇಲ್ಲಿಯವರೆಗೆ ನಿರಂತರವಾಗಿ ಕಲಾ ಸೇವೆಯನ್ನು ನೀಡ್ತಾ ಬಂದಿದೆ. ಪ್ರತಿ ವರ್ಷ ಶಿವರಾತ್ರಿಯ ಅಂಗವಾಗಿ ಸೋನಾರ್ಕೆರೆಯಲ್ಲಿರುವಂಥ ಶ್ರೀ ವಿರೂಪಾಕ್ಷ ದೇವರಿಗೆ ಪೂಜೆ ಸಲ್ಲಿಸಿ ಮರುದಿನ ಕಲಾ ಸೇವೆಯನ್ನು ನೀಡುವಂಥದ್ದು, ಆ ದೇವರಿಗೆ ಕಲೆಯ ಸೇವೆಯನ್ನು ಅರ್ಪಣೆ ಮಾಡುವಂತಹ ಒಂದು ಪರಿಪಾಠ ಅಲ್ಲಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇರುವಂಥದ್ದು. ಈ ವರ್ಷ 69ನೆಯ ಕಲಾ ಕಾಣಿಕೆಯನ್ನು ನೀಡಲಿಕ್ಕೆ ಸಜ್ಜಾಗಿರುವಂಥದ್ದು.
ಈ ವರ್ಷ ನಾವು
ಬಳ್ಳಿ ಬಾಡಿತು ಹೂವರಳಿ
ಬಳ್ಳಿ ಬಾಡಿತು ಹೂ ಅರಳಿತು ಎಂಬ ನಾಟಕವನ್ನು ಈ ಶಿವರಾತ್ರಿ ದಿನದಂದು ನಾವು ಪ್ರದರ್ಶಿಸುತ್ತೇವೆ. ಆದ್ದರಿಂದ ತಾವು ಕಲಾಭಿಮಾನಿಗಳಾದ ತಾವು ತಮಗೆ ಎಷ್ಟು ಆಗುತ್ತೋ ಅಷ್ಟು ಧನ ಸಹಾಯವನ್ನು ನಮಗೆ
ಕಲಾ ಮಿತ್ರ ಮಂಡಳಿ.
ಕೊಟ್ಟು ಕಲಾ ಪೋಷಣೆ ಮಾಡಬೇಕಂತೇಳಿ ಕಲಾಭಿಮಾನಿಗಳಿಗೆ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ.
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿರೂಪಾಕ್ಷ ಕಲಾ ಮಿತ್ರ ಮಂಡಳಿಯನ್ನು ಸಂದರ್ಶನ ಮಾಡಿದ್ದೀನಿ. ಸಾಕಷ್ಟು ವಿಚಾರಗಳು ಇದರಿಂದ ಗೊತ್ತಾಯಿತು. ನಾಟಕದಲ್ಲಿ ನಮಗೆ ಬರಬಹುದಾದಂಥ ಚಾಲೆಂಜಸ್ಗಳು ಕೂಡ ಒಂದಷ್ಟು ಮಟ್ಟಿಗೆ ಅರಿವಾಯಿತು. ಸೊ ಸ್ನೇಹಿತರೆ, ನಿಮ್ಮ ಒಂದು ಸಪೋರ್ಟ್ ಈ ಒಂದು ವಿರೂಪಾಕ್ಷ ಕಲಾ ಮಿತ್ರ ಮಂಡಳಿ ನಾಟಕ ಸಂಘಕ್ಕೆ ಬೇಕಾಗಿದೆ. ಯಾಕಂತಂದರೆ ಸೋನಾರ್ಕೇರಿ ಈ ಒಂದು ನಾಟಕ ಸಂಘಕ್ಕೆ ಬೇಕಾಗಿದೆ. ಯಾಕಂತಂದರೆ ನೀವೇನಾದರೂ ಪ್ರೋತ್ಸಾಹ ಕೊಟ್ಟರೆ ಈ ನಾಟಕಗಳು ಮತ್ತೊಂದಷ್ಟು ಕಾಲ ಮುಂದುವರಿತದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.